ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ನಿರ್ಧಾರಕ್ಕೆ ಕೋರ್ಟ್ ಚಾಟಿ ಬೀಸಿದೆ. ಡೊನಾಲ್ಡ್ ಟ್ರಂಪ್ಗೆ ಮತ್ತೊಂದು ಹಿನ್ನಡೆ ಇದು. ಯಾವ ವಿಚಾರಕ್ಕೆ? USAIDನ ವಿಚಾರಕ್ಕೆ. USAIDನ ಸ್ಟಾಪ್ ಮಾಡಿಬಿಡ್ತೀವಿ, USAIDನ ಇರ್ತಕ್ಕಂಥ ಕಾರ್ಮಿಕರನ್ನು ಮನೆ ಕಳಿಸ್ಬಿಡ್ತೀವಿ, ಲಾಸ್ಟ್ ಒಂದು ವಾರದಲ್ಲಿ ಏನು ಕೆಲಸ ಮಾಡಿದ್ದೀರಿ ನೀವು ಅಂತ ರಿಪೋರ್ಟ್ ಕೇಳಿಬಿಡ್ತೀನಿ, ಆಮೇಲೆ ಅವರು ಹೊರಗಡೆ ಹಾಕಿಬಿಡ್ತೀನಿ ಅಂದಾಗ ಕೆಲವ್ರನ್ನ ಹೊರಗಡೆ ಹಾಕ್ತಾಯಿದ್ರು, ಕೆಲವರು ರಿಸೈನ್ ಮಾಡಿ ಅಂತ ಹೇಳಿದರು. ಹಾಗಾಗಿ ಜನ ಎಲ್ಲ ಆಚೆ ಬಂದರು. ನೇರವಾಗಿ USAIDಯಿಂದ ಆಚೆ ಬಂದಂಥವರು ಹೆಜ್ಜೆ ಇಟ್ಟಿದ್ದೇ ಕೋರ್ಟ್ಗೆ. ಇದು ಯಾವ ಥರ ಇದು? USAIDಗೆ ಎಂಥ ಇತಿಹಾಸ ಇದೆ? ಜಾಗತಿಕವಾಗಿ ವಿಶ್ವದ ನಾನಾ ಭಾಗದಲ್ಲಿ ಹಸಿವು, ಬರ, ಅತಿವೃಷ್ಟಿ, ಎಲ್ಲೋ ಏನೋ ಸಮಸ್ಯೆ ಆಗಿದೆ, ಯುದ್ಧ, ನೆರೆ ಪೀಡಿತ ಪ್ರದೇಶಗಳು, ಅಥವಾ ಇನ್ಯಾರಿಗೂ ಆಹಾರಕ್ಕೆ ಏನೂ ಇಲ್ಲ, ಇನ್ಯಾರಿಗೂ ಔಷಧಿ ಇಲ್ಲ, ಇನ್ಯಾವುದೋ ಮಾರಣಾಂತಿಕ ಕಾಯಿಲೆಗಳು, ಸಾಂಕ್ರಾಮಿಕ ರೋಗಗಳು ಇಂಥದ್ದು ಬಂದಾಗ ಇಡೀ ವಿಶ್ವ ದೊಡ್ಡಣ್ಣನ ಕಡೆಗೆ ಮುಖ ಮಾಡಿ ನಿಂತ್ಕೊಳ್ಳುತ್ತೆ, ನೀನು ನಮಗೇನೋ ಸಹಾಯ ಮಾಡಪ್ಪ ಅಂತ. ಅದು ಆಫ್ರಿಕಾ ಆಗಲಿ ಇನ್ಯಾವುದೇ ದೇಶ ಆದರೂ ಕೂಡ ಅಂಥ ಒಂದು ಕ್ಯಾಲಿಬರ್ ಈ ದೇಶಕ್ಕಿದೆ, ಅಂಥ ಒಂದು ದೊಡ್ಡ ಪರಂಪರೆನೇ ಈ ದೇಶಕ್ಕಿದೆ. ಹಣ ಇದೆ, ಅಗ್ರಿ, ನೆರವಿಗೆ ಬೇಕಲ್ವಾ ಅದು? ಅದು ವಿಶ್ವದಲ್ಲಿ ಯಾವುದೋ ಮೊದಲು ತೊಂದರೆ ಆದಾಗ ಅದು ಹಣ ಇಟ್ಕೊಂಡಿರ್ತಕ್ಕಂಥ ವ್ಯಕ್ತಿಯನ್ನೇ ಎಲ್ಲರೂ ಕೇಳ್ತಾರೆ. ಅವಾಗ ಅದು ಮಾಡೋಕ್ಕೆ ಅಂತ ಇದ್ದಿದ್ದನ್ನು ಅದನ್ನೇ ಕ್ಯಾನ್ಸಲ್ ಮಾಡೋಕ್ಕೆ ಕೊಟ್ಟರೆ ಹೇಗೆ ಅಂತೆಲ್ಲ ದೊಡ್ಡ ಚರ್ಚೆ ನಡೆದಿತ್ತು. ಇದೀಗ ಕೋರ್ಟ್ ಕೂಡ ಡೊನಾಲ್ಡ್ ಟ್ರಂಪ್ಗೆ ಚಾಟಿ ಬೀಸಿದೆ. ಇಲ್ಲಿ USAIDನ್ನು ಮುಚ್ಚುವ ಪ್ರಯತ್ನ ಇದೆಯಲ್ಲ, ಇದು ಅಸಂವಿಧಾನಿಕ ಅಂತ ಕೋರ್ಟ್ ಹೇಳಿದೆ. ಅನ್ಕಾನ್ಸ್ಟಿಟ್ಯೂಷನಲ್ ಇದು, ಈ ಥರ ಮಾಡಬಾರ್ದು. ರಿಲ್ಯಾಂಡ್ನ US ಜಿಲ್ಲಾ ನ್ಯಾಯಾಧೀಶ ಥಿಯೋಡರ್ ಚುವಾಂಗ್ ಈ ತೀರ್ಪನ್ನು ಬರೆದಿದ್ದಾರೆ. ಯಾವುದೇ ಮುಂದಿನ ಕ್ರಮ ತೆಗೆದುಕೊಳ್ಳಕೂಡದು. ಟ್ರಂಪ್ ಅಂಡ್ ಮಸ್ಕ್ ನೀವಿಬ್ಬರೂ ಕೂಡ ಯಾವುದೇ ಮುಂದಿನ ನಿರ್ಧಾರ USAIDನ ವಿಚಾರಕ್ಕೆ ಸಂಬಂಧಪಟ್ಟಂತೆ ತೆಗೆದುಕೊಳ್ಳಬಾರದು. ಅದು ಮುಚ್ಚೋ ವಿಚಾರಕ್ಕೋ ಇನ್ನೊಂದು ವಿಚಾರಕ್ಕೋ ನಿಮ್ಮ ಕಡೆಯಿಂದ ನಿರ್ಧಾರ ಹೊರಬೀಳಬಾರದು. ಕೆಲಸದಿಂದ ನೀವು ಯಾರನ್ನು ತೆಗೆದುಹಾಕಿದ್ರಲ್ಲ, ಮೊದಲು ವಾಪಸ್ ಸೇರಿಸ್ಕೊಳ್ಳಿ ಅವರನ್ನು. ಉದ್ಯೋಗಿಗಳಿಗೆ ಅವರ ಇಮೇಲ್ ಮತ್ತು ಕಂಪ್ಯೂಟರ್ನ ಆ್ಯಕ್ಸಸನ್ನು ಮರಳಿ ನೀವು ಕೊಡಬೇಕು. ಕೆಲಸದಿಂದ ಯಾರ್ಯಾರು ವಜಾಗೊಂಡಿದ್ರೋ ಅವರು ಸಲ್ಲಿಸಿದಂಥ ಅರ್ಜಿಯ ವಿಚಾರಣೆ ನಡೆಸಿ ಕೋರ್ಟ್ ಈ ತೀರ್ಪನ್ನು ಕೊಟ್ಟಿದೆ. ಈ ತೀರ್ಪನ್ನು ಏನು ಮಾಡ್ತೀರಿ ಟ್ರಂಪ್ ಅಂತ ಕೇಳಿದ್ರೆ, ನಾನು ಬಿಟ್ಬಿಡ್ತೀನ ಇದನ್ನು, ನಾನು ಮೇಲ್ಮನವಿ ಹೋಗ್ತೀನಿ ನಾನು ಅಂತ ಟ್ರಂಪ್ ಹೇಳಿದ್ದಾರೆ. ನಮ್ಮ ದೇಶ ನಾಶ ಮಾಡ್ತಾ ಇರ್ತಕ್ಕಂಥ ದುಷ್ಟ ಜಡ್ಜ್ ಬಗ್ಗೆನೇ ಹೇಳಿಬಿಟ್ಟಿದ್ದಾರೆ. ಈ ಜಡ್ಜು ನಮ್ಮ ದೇಶವನ್ನು ನಾಶ ಮಾಡ್ತಿರ್ತಕ್ಕಂತಹ ದುಷ್ಟ, ನಮ್ಮಲ್ಲಿಂಥವ್ರು ಇದ್ದಾರೆ ಅಂತೇಳಿ ಟ್ರಂಪ್ ಒಂದು ಕಡೆ ಗುಡುಗಿದ್ದಾರೆ.